ನಮಸ್ಕಾರ ಅಂತ ಮಾಸ್. ಲಾಂಗ್ ಡ್ರೈವ್ ಹೋಗೋಣ ಅಂತ ಲೇಪಾಕ್ಷಿಗೆ ರೂಟ್ ಮ್ಯಾಪ್ ಹಾಕ್ತೆ. ಹೆಚ್ಚು ಕಡಿಮೆ ಎರಡು ಗಂಟೆ ಜರ್ನಿ ತೋರಿಸ್ತು. ಅದು ಬೆಳಗಿನ ಜಾವ ಐದು ಗಂಟೆಗೆ ಪ್ರಯಾಣ ಶುರು ಮಾಡಿದ್ವಿ. ರೋಡ್ ಅಂದಮೇಲೆ ಹಂಪ್ಸ್ ಇರಬೇಕು. ಅದರಲ್ಲೂ ನಮ್ಮ ಕಡೆ ರೋಡ್ಗಳಲ್ಲಿ ಊರಿಗೊಂದು ಐದು ಹಂಪ್ಸ್ ಆದರೂ ಇರಲೇಬೇಕು. ಯಾರ್ದು ಮದುವೆ ಆಗ್ತಿತ್ತು, ದೂರದಿಂದನೇ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ವಿಶ್ ಮಾಡಿಕೊಂಡು ಮುಂದೆ ಹೋದ್ವಿ. ಗಾಡಿ ಅಂದಮೇಲೆ ಪೆಟ್ರೋಲ್ ಬೇಕೇ ಬೇಕಲ್ಲ, ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸ್ಕೊಂಡು ದುಡ್ಡು ಕೊಟ್ಟು ನಮ್ಮ ಪ್ರಯಾಣ ಮುಂದುವರ್ಸಿದ್ವಿ. ಮುಂಜಾನೆಯ ನೋಟ, ಇದು ಪ್ರಕೃತಿಯ ಒಂದು ಆಟ. ಚಿಕ್ಕಬಳ್ಳಾಪುರ ಟು ಭಾಗ್ಯನಗರ ಹೈವೇಗೆ, ಬಾಗೇಪಲ್ಲಿ ಹೈವೇಗೆ ಟರ್ನ್ ಆದ್ವಿ. ಹೈವೇಲಿ ಕಾಣಿಸಿದ್ದ ವ್ಯೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಪೆರೇಸಂದ್ರದಲ್ಲಿ ಸನ್ರೈಸ್ ನೋಡಿದ್ದಾಯಿತು. ಅದೇ ಖುಷಿಗೆ ಕಾಫಿ ಕುಡಿಬೇಕು ಅನಿಸ್ತು. ಅಣ್ಣ ತುಂಬ ಟೇಸ್ಟಿಯಾಗಿ ಕಾಫಿ ಮಾಡಿಕೊಟ್ಟ. ಹೈವೇ ರೋಡಲ್ಲಿ ಹೋಗದೆ ಶಾರ್ಟ್ ಕಟ್ಟಲ್ಲಿ ಹಳ್ಳಿ ರೋಡ್ಗಳ ಮೇಲೆ ಹೊರಟಿವಿ. ಇಲ್ಲಿಂದ ಆಚೆ ನಮಗೆ ಕಾಣಿಸಿದ್ದು ಸ್ವರ್ಗನೇ. ರೋಡ್ಗೆ ಎರಡೂ ಕಡೆ ಮರಗಳು, ಅವು ಸುಮಾರು ನೂರೈವತ್ತು ಇನ್ನೂರು ವರ್ಷ ಹಳೇ ಮರಗಳು. ರೋಡ್ಗೆ ಅಡ್ಡ ಇದೆ ಅಂತ ಅವುಗಳನ್ನು ಹೊಡಿದೆ ಬಿಟ್ಟಿರೋದಕ್ಕೆ ನಿಮಗೆ ನನ್ನದೊಂದು ದೊಡ್ಡ ಸಲಾಂ. ಹೋಗ್ತಾ ದಾರಿಲಿ ಗುಡಿಬಂಡೆ ಕೆರೆ ಕಾಣಿಸ್ತು. ಫೋಟೋಶೂಟ್ ತೊಗೊಳ್ಳೋಣ ಅಂತೇಳಿ ಹಾಗೆ ಕೆರೆಗೆ ಇಳಿದ್ವಿ. ಒಂದೇ ಒಂದು ಮೀನು ಸತ್ತಿದೆ ಅಂದ್ಕೊಂಡೆ. ಹಾಗೆ ಮುಂದೆ ಹೋಗಿ ನೋಡಿದ್ರೆ ಸಣ್ಣದು ದೊಡ್ಡದು ಕೆರೆಯಲ್ಲಿ ಇರೋ ಬರೋ ಮೀನುಗಳೆಲ್ಲ ಸತ್ತೋಗಿದ್ದಾವೆ. ದಯವಿಟ್ಟು ನೀರಿಗೆ ಯಾರು ಕೆಮಿಕಲ್ ಪದಾರ್ಥಗಳನ್ನು ಹಾಕಬೇಡಿ. ಹಾಗೆ ಮುಂದೆ ಹೋದೆ, ಅಲ್ಲಿ ವಿಚಿತ್ರವಾದ ಕೊಕ್ಕರೆಗಳು ಕಾಣಿಸಿದ್ವು. ನನ್ನ ಫ್ರೆಂಡ್ನ ಕೇಳಿದ್ರೆ ಅವು ಆಸ್ಟ್ರೇಲಿಯಾದಿಂದ ಇಲ್ಲಿಗೆ ವಲಸೆ ಬರ್ತವೆ ಅಂತ ಹೇಳಿದೆ. ವಿಚಿತ್ರ ಅಲ್ವಾ? ನೋಡಿ ನೀವು ಒಂದ್ಸಾರಿ ಆ ಕೊಕ್ಕರೆಗಳನ್ನು. ರೋಡ್ಗೆ ಆ ಕಡೆ ನೀರು, ಈ ಕಡೆ ಹಸಿರು, ಅದ್ಭುತ ಅಲ್ವಾ? ಗುಡಿಬಂಡೆಗೆ ಯಾಕೆ ಗುಡಿಬಂಡೆ ಅಂತ ಕರೀತಾರೆ ಈಗ ಗೊತ್ತಾಯ್ತು. ಎಲ್ಲಿ ನೋಡಿದ್ರು ಬಂಡೆಗಳೇ. ಹಾಗೆ ಮುಂದೆ ಹೋಗ್ತಿರ್ಬೇಕಾದ್ರೆ ರೋಡಲ್ಲಿ ಯಾವುದೋ ಒಂದು ಗಾಡಿ ಅಕ್ಕಿ ಮೇಲೆ ಹತ್ತಿಸ್ಕೊಂಡು ಹೋಗ್ಬಿಟ್ಟಿತ್ತು. ಅದು ಬದುಕಿದೆಯಾ ಇಲ್ವಾ ಅಂತೇಳಿ ನೋಡೋಣ ಅಂತ ಚೆಕ್ ಮಾಡ್ತಿದ್ದೆ. ನಮ್ಮ ಜೊತೇಲಿ ಪಶುವೈದ್ಯ ಇದ್ದೆ, ನಮ್ಮ ಗೆಳೆಯ. ಅದು ಏನಾಗಿದೆ, ಬದುಕ್ಸ್ ಬದುಕಿಸ್ತಾನೆ ಅಂತೇಳಿ ನೋಡೋ ಅಂತೇಳಿ ಕೊಟ್ಟರೆ ಅದು ಆಲ್ರೆಡಿ ಸತ್ತೋಗ್ಬಿಟ್ಟಿತ್ತು. ಏನು ಮಾಡೋದು ಅಂತ ಹೇಳ್ಬಿಟ್ಟು ಅದನ್ನು ಹಾಗೆ ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂದ್ಬಿಟ್ಟು ಸೈಡ್ಗೆ ಇಟ್ಟು ಹಂಗೆ ನಮ್ಮ ದಾರಿನ ಪಯಣನ ಮುಂದುವರ್ಸಿದ್ವಿ. ಈ ಗುಟ್ಟಗಳು ಬೆಟ್ಟಗಳು ಹಸಿರುಗಳು ನೋಡ್ತಿದ್ರೆ ಮಿನಿ ಚಿಕ್ಕಮಗಳೂರು ಥರನೇ ಕಾಣಿಸ್ತಾ ಇತ್ತು. ಮುಂದೆ ಸಿಗೋ ಕೆರೆ ಮಾತ್ರ ಅದ್ಭುತ, ರಮಣೀಯ, ಮನಮೋಹಕ. ಕರೆಕ್ಟಾಗಿ ನಾನು ವಿಡಿಯೋ ಶುರು ಮಾಡಿದಾಗ್ಲೇ ಈ ಹಕ್ಕಿ ನನ್ನ ಮುಂದೆನೇ ಹೋಯ್ತು. ನಾನು ವಿಡಿಯೋದಲ್ಲಿ ಬರ್ತೀನಿ, ಪಬ್ಲಿಸಿಟಿ ಆಗ್ತೀನಿ ಅಂತ. ಇಲ್ಲಿ ಒಬ್ಬ ಹಣ್ಣು ಮೀನು ತೊಗೊಂಡು ಹೋಗ್ತಿದ್ದ. ಯಾವ್ದಣ್ಣ ಮೀನು, ಎಷ್ಟು ಕೆ ಜಿ ಬರುತ್ತೆ ಅಂದರೆ, ಗೌರಿ ಮೀನು ಐದಾರು ಕೆ ಜಿ ಮೇಲೆ ಬರುತ್ತೆ, ಕೆರೆ ಮುಂದೆ ಸೇಲ್ ಮಾಡೋಕೆ ತೊಗೊಂಡು ಹೋಗ್ತಿದ್ದೀನಿ ಅಂತ ಅಂದ್ರು. ಕಪ್ಪೆ ಚಿಪ್ ಸಿಕ್ತು, ಮುತ್ತೇನಾದರೂ ಸಿಗುತ್ತೆ ಅನ್ಕೊಂಡೆ, ಆದರೆ ಎಲ್ಲ ಖಾಲಿ ಖಾಲಿ. ಸುತ್ತಮುತ್ತಲು ಬೆಟ್ಟ, ಮಧ್ಯದಾಗ ನೀರು, ಅದನ್ನು ದಾಟ್ಕೊಂಡು ಹೋಗೋಕೆ ಒಂದು ದಾರಿ. ಅವಾಗಲೇ ಹೇಳ್ದಂಗೆ ಇದೊಂಥರ ಮಿನಿ ಚಿಕ್ಕಮಂಗ್ಳೂರೇ.
ಮೀನುಗಳು ಹಿಡಿಯಕ್ಕ ಬಲೆ, ಕೆರೆ ಒಳಕ್ಕೆ ಹೋಗಕ್ಕೆ ತೆಪ್ಪ. ಆವಾಗಲೇ ಸಿಕ್ಕಿದ ಅಣ್ಣನ್ಕ ತೆಪ್ಪದಾಗ ಒಂದು ರೌಂಡ್ ಹೊಡಿಸಿ ಅಂದಿದ್ದಕ್ಕೆ, ಇಲ್ಲಪ್ಪೋ ಗಾಳಿ ಜಾಸ್ತಿ ಇದೆ ಆಗಲ್ಲ ಅಂದ್ಬಿಟ್ರು. ನೀವು ಯಾರಾದರೂ ಇಲ್ಲಿಗೆ ಬಂದಾಗ ತೆಪ್ಪದಲ್ಲಿ ಹೋಗೋದು ಮಾತ್ರ ಮಿಸ್ ಮಾಡ್ಕೊಳ್ಬೇಡ್ರಿ. ಸರಿ, ತೆಪ್ಪದಾಗ ನಾವು ಹೋಗೋಕ್ಕಾಗಿಲ್ಲ, ಈ ಜನ ಹೊಡೋಣ ಅನ್ಕೊಂಡು ಅದಕ್ಕೂ ಬೇಡೋಣ. ಹದಿನೈದು ದಿನದ ಹಿಂದೆ ಒಬ್ರು ಈ ಕಡೆಯಿಂದ ಆ ಕಡೆಗೆ ಹೋಗಿ ಈ ಕಡೆ ವಾಪಸ್ ದಡ ಸೇರ್ಕೊಳ್ಳೇ ಇಲ್ಲ ಅಂತ ಭಯ ಸರಿ ಅಂತ ನಾವು ಈಜೋಡಕ್ಕೆ ಹೋಗ್ಲಿ. ನೀರಿನ ಮಟ್ಟ ಅಳೆಯೋದ್ರ ಮೇಲೆ ಹೋದ್ವಿ. ತೆಲುಗು ಆಕ್ಟರ್ ಗೋಪಿಚಂದ್ ಅವರ ಸಾಹಸ ಮೂವಿ ಕ್ಲೈಮ್ಯಾಕ್ಸ್ ಸೀನೇ ನೆನಪಾಯ್ತು ಇಲ್ಲಿ ಹೋಗ್ತಿದ್ರೆ. ಬೆಳಿಬೇಕು ಅಂತ ಇದ್ರೆ ಕಲ್ಬಂಡೆ ಆದ್ರೇನು ಸಿಮೆಂಟ್ ಆದ್ರೇನು, ನಾನು ಮಾತ್ರ ಬೆಳೆಯೋದು ನಿಲ್ಸೋದೇ ಇಲ್ಲ ಅಂತ ಬೆಳೀತಿದೆ ಈ ಮರ. ಇನ್ನು ಈ ಬಂಡೆಗಳ ಜಾಗ ಫೋಟೋಶೂಟ್ಗೆ ಏಳು ಮಾಡಿಸ್ದಂಗಿದೆ. ಈ ಥರದ ಕಲ್ಲುಗಳು ಸಿಕ್ಕಿಂ ಅಂತ ಮಂಜು ಬೀಳೋ ಪ್ರದೇಶಗಳು ಹೆಚ್ಚಾಗಿ ಕಾಣಿಸ್ತವೆ. ಬೆಂಗಳೂರಿಂದ ಅಥವಾ ಬೇರೆ ಯಾವುದೇ ಪ್ರದೇಶದಿಂದ ಲೇಪಾಕ್ಷಿಗೆ ಬರಬೇಕು ಅಂದ್ಕೊಂಡ್ರೆ ಪೆರೇಸಂದ್ರ gudibande ದಾರಿಲೇ ಬನ್ನಿ, ಒಳ್ಳೊಳ್ಳೆ ವ್ಯೂ ಸಿಗುತ್ತೆ. ಇನ್ನೇನು ಕರ್ನಾಟಕ ಬಾರ್ಡ್ರ್ ಮುಗೀತು, ಮುಂದೆ ಸಿಗೋದೇ ಆಂಧ್ರ ಲೇಪಾಕ್ಷಿ.